ಸೈನ್ಸ್ ಲ್ಯಾಬ್, ಹೊಸ ಲ್ಯಾಬ್ ಮಾಡಿದ್ರು.
All the best.
Best wishes ಹೇಳ್ತಾ, ಒಳ್ಳೆ ಕಂಪ್ಯೂಟರ್ ಲ್ಯಾಬ್, ಬೆಸ್ಟ್ ಸರ್ ಸಹ ಹೇಳಿದ್ರು, ತುಂಬಾ ಚೆನ್ನಾಗಿ ಎಸ್ಟಾಬ್ಲಿಷ್ ಮಾಡಿದ್ದೀರಿ ಲ್ಯಾಬ್ ಅಂತ ಹೇಳಿದ್ರು. ಒಳ್ಳೆ ಕಂಪ್ಯೂಟರ್ ಲ್ಯಾಬ್ ಸೆಟ್ ಮಾಡಿದ್ದೇವೆ, ಒಳ್ಳೆ ಕಂಪ್ಯೂಟರ್ ಡೆಲ್ ಕಂಪನಿಯ ಕಂಪ್ಯೂಟರ್ ಹಾಕೊಂಡಿದ್ದೇವೆ. ನೀವು ಅದರಲ್ಲಿ ಕಂಪ್ಯೂಟರ್ ಸೈನ್ಸ್ ಅಲ್ಲಿ ಮಾಸ್ಟರ್ ಆಗುವಂತ ಕೆಲಸ ನೀವು ವಿದ್ಯಾರ್ಥಿಗಳು ಮಾಡಬೇಕು. ಹಾಗೆ ಆಗ್ಲಿ, ಗುರುಗಳ ದೇವರ ಆಶೀರ್ವಾದ ಅನುಗ್ರಹ ಸಿಗ್ಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಸೇರಿದಂಥ ಎಲ್ಲ ಮುದ್ದು ಮಕ್ಕಳೇ, ನೆರೆದಿರುವ ಮಕ್ಕಳ ಒಂದು ತಿಳ್ಕೊಳ್ಳಿ, ನಾನೊಂದು ಹತ್ತು ನಿಮಿಷ ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ರೆ ಅದು ಸುಮಾರು ನನ್ನ ಒಂದು ನಲವತ್ತು ನಲವತ್ತೈದು ವರ್ಷಗಳ ಅನುಭವಗಳನ್ನು ನಾನು ನಿಮ್ಮಲ್ಲಿ ಹಂಚಿಕೊಳ್ಳುವಂಥದ್ದು. ಆಯ್ತಾ? ಏನು ಹೇಳಿ, ನನ್ನ ಅನುಭವಗಳನ್ನು ನಾನು ನಿಮಗೆ ಹಂಚಿಕೊಳ್ತೀನಿ. ಫಸ್ಟು ನೀವು ಈ ಶಾಲೆಯ ವಾತಾವರಣನ ನೋಡಬೇಕು ಅಂತ ಹೇಳಿದಾಗ ಎಷ್ಟು ತಿಳಿಯಾದ ಒಂದು ವಾತಾವರಣದಲ್ಲಿ ನೀವಿದ್ದೀರಾ. ಸುತ್ತಮುತ್ತ ಹಸಿರು ನಿಂತಿದೆ ನಿಮ್ಮ ಮುಂದೆ, ಶಾಂತ ಪ್ರಶಾಂತವಾಗಿದೆ. ನೀವು ಶಾಲೆಗೆ ಕ್ಲಾಸಲ್ಲಿ ಕೂತಾಗ್ಲೂ ಯಾವುದೇ ನಿಮ್ಮ ಗಲಾಟೆಗಳಿಲ್ಲ ಅಂತ ಒಂದು ಶಾಂತ ಪ್ರದಾ ವಾತಾವರಣದಲ್ಲಿ ನೀವು ಪಾಠವನ್ನು ಓದ್ತಾ ಇದ್ದೀರಾ. ಇಂಥ ಒಂದು ವಾತಾವರಣದ ಒಂದು ಶಾಲೆಯ ಕಟ್ಟಡವನ್ನು ಕಟ್ಟಿ, ಬಹುಶಃ ಒಂದು ಮಾತಲ್ಲಿ ಹೇಳೋದಾದ್ರೆ ಒಂದು ಕುಗ್ರಾಮದಲ್ಲಿ ಒಂದು ಒಳ್ಳೆಯ ವಯಸ್ಸಿಸಲ್ಲಿ ನೀರು ಸಿಕ್ಕಾಗೆ, ಯಾರು ಹೇಳ್ತಾರಲ್ಲ ಮರುಭೂಮಿಯಲ್ಲಿ ನೀರು ಸಿಕ್ಕಾಗೆ ವಯಸ್ಸು ಸೇರುತ್ತೋ, ಅದೇ ಬಹುಶಃ ಒಂದು ಈ ಕುಗ್ರಾಮದಂಥ ಒಂದು ಜಾಗದಲ್ಲಿ ಸುವಿ ನಿಮ್ಮ ಹೆಸರಿಗೆ ತಕ್ಕಾಗೆ ಸುಜ್ಞಾನ ಅಂತ ಹೇಳಿದ್ರೆ, ಸುಜ್ಞಾನ ಅಂತ ಹೇಳಿದ್ರೆ ಸರಿಯಾದ ಜ್ಞಾನವನ್ನ ಕೊಡುವಂತ ಒಂದು ಜಾಗ ಅಂತ ಹೇಳಿ ಅಂತ ಜಾಗವನ್ನ ಮಾಡಿದಂತಹ ಈ ಆಡಳಿತ ಮಂಡಳಿಯ ಎಲ್ಲ ಅದರ ಯಾರೆಲ್ಲ ಅದಕ್ಕೆ ನಿರ್ದೇಶಕರಿದ್ದಾರೆ, ಅದಕ್ಕೆಲ್ಲ ಸದಸ್ಯರಿದ್ದಾರೆ, ಅವರೆಲ್ಲರಿಗೂ ನಾನು ಪ್ರಪ್ರಥಮವಾಗಿ ಅಭಿನಂದನೆಗಳನ್ನು ನಾನು ಸಲ್ಲಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ಮಕ್ಕಳು. ಈಗ ನೀವೆಲ್ಲ ಸೈನ್ಸ್ ಎಲ್ಲ ಎಲ್ಲ ಪಿ ಸಿ ಬಿ ತಗೊಂಡಿದ್ದೀರಾ, ಬೆಲೆ ಕಂಪ್ಯೂಟರ್ ಸೈನ್ಸ್ ಅವರೆಲ್ಲ ಎರಡು ಇದ್ದೀರಾ? ಎಷ್ಟು ಜನ ನಿಮಗೆ ಡಾಕ್ಟರ್ ಆಗ್ಬೇಕು ಅಂತ ಬಂದಿದ್ದೀರಾ ಇಲ್ಲಿ? ಅಷ್ಟೇ ಜನನಾ? ಎಷ್ಟು ಜನ ಇಂಜಿನಿಯರ್ ಆಗ್ಬೇಕು ಅಂತ ಬಂದಿದ್ದೀರಾ? ಇನ್ನು ಕೈ ಎತ್ತದೇ ಇರೋರು ಏನಾಗ್ಬೇಕು ಅಂತಿದ್ದೀರಾ ಹಾಗಾದ್ರೆ? ಆ ಏನಾಗ್ಬೇಕು ಅಂತಿದ್ದೀರಾ? ನಾನು ಯಾಕೆ ಈ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮಗೆ ನೀವು ಏನ್ ಆಗಬೇಕು ಅನ್ನೋದೊಂದು ಗುರಿ ಇರಬೇಕು ಮಕ್ಕಳ. ನಿಮಗೆ ಗುರಿ ಇಲ್ಲದೆ ಇದ್ರೆ ನೀವು ಏನನ್ನು ತಲುಪಲಿಕ್ಕೆ ಸಾಧ್ಯ ಹೇಳಿ? ನೀವು ಆಗ್ತಿರೋ ಬಿಡ್ತಿರೋ ಎರಡನೇ ಪ್ರಶ್ನೆ, ಆದ್ರೆ ನಾನು ಆಗಬೇಕು ಅನ್ನೋ ಒಂದು ಗುರಿ ಇರಬೇಕು ನಿಮಗೆ. ನೀವು ಎಲ್ಲಿ ತನಕ ಆ ಗುರಿನ ನೀವು ಸ್ಪಷ್ಟತೆನ ನೀವು ತಗೊಳ್ಳೋದಿಲ್ವೋ ಅಲ್ಲಿ ತನಕ ನೀವು ಅದನ್ನ ತಲುಪಲಿಕ್ಕೂ ಅಷ್ಟೇ ನಿಮಗೆ ಕಷ್ಟ ಆಗಿರುತ್ತೆ. ಅದರಿಂದ ಇವತ್ತು ನೀವು ಕುತ್ಕೊಂಡು ಯೋಚನೆ ಮಾಡಿ, ನಾನು ಏನಾಗಬೇಕು ನನ್ನ ಜೀವನದಲ್ಲಿ ಅಂತ ಹೇಳ್ಬಿಟ್ಟು. ಇದು ನಿಮ್ಮ ಗುರಿ ಆಗಿರ್ಬೇಕು. ಬಹುಶಃ ನಾನು ನಮ್ಮ ಪ್ರಿನ್ಸಿಪಾಲ್ನ ಕೇಳಿದ್ರೆ ಅಥವಾ ನಿಮ್ಮ ಉಪಾಧ್ಯಾಯರನ್ನ ಕೇಳಿದಾಗ ಅವ್ರ ಗುರಿ ಏನಾಗಬೇಕು ಅಂತ ಹೇಳಿದ್ರೆ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಸರ್ ಅವ್ರು ನಮ್ಮ ಶಾಲೆಯ ಒಳ್ಳೆಯ ಮಕ್ಕಳಾಗಬೇಕು ಅಂತ ಹೇಳ್ತಾರೆ ಹೊರತು ಅವರು ಡಾಕ್ಟರ್ ಇಂಜಿನಿಯರ್ ಆಗ್ಬೇಕು ಅಂತ ಹೇಳೋಕ್ಕಿಂತ ಮುಂಚೆ ನಮಗೆ ಸರ್ ನಮ್ಮ ಶಾಲೆಯಲ್ಲಿ ಒಳ್ಳೆಯ ವಿದ್ಯಾರ್ಥಿಗಳಾಗಬೇಕು ಅಂತ ಹೇಳ್ತಾರೆ. ನಿಮ್ಮ ತಂದೆ ತಾಯಿಗಳನ್ನ ಕೇಳಿದಾಗ ಅವ್ರು ಹೇಳ್ಬೋದು ನನ್ನ ಮಗಳು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು. ಅವರ ನಿಜವಾಗಿ ಅಂತರಾಳದಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ನನ್ನ ಮಗಳು ಅಥವಾ ಮಗ ಉತ್ತಮ ನನ್ನ ಮಕ್ಕಳಾಗ್ಬೇಕು, ಅವರು ನನ್ನ ಮಾನ ಮರ್ಯಾದೆಯನ್ನ ಈ ಸಮಾಜದಲ್ಲಿ ಕಾಪಾಡ್ಕೊಂಡಿರ್ಬೇಕು, ನಮಗೆ ಉತ್ತಮ ಮಕ್ಕಳಾಗ್ಬೇಕು ಅಂತ ಹೇಳಿ ಅವ್ರಿಗೊಂದು ಆಸೆ ಇರುತ್ತೆ. ಈಗ ನನ್ನನ್ನ ಕೇಳಿದ್ರೆ ಸರ್, ಈ ಮಕ್ಕಳು ಏನಾಗ್ಬೇಕಪ್ಪ ಅಂತ ಕೇಳಿದ್ರೆ ನಾನೇನ್ ಬಯಸ್ತೀನಿ ಗೊತ್ತಾ? ನೀವು ಡಾಕ್ಟರ್ ಆಗ್ತಿರೋ, ಇಂಜಿನಿಯರ್ ಆಗ್ತಿರೋ ಎರಡೂ ನನಗಲ್ಲ. ನನಗೇನಾಗ್ಬೇಕಪ್ಪ ನೀವುಗಳು ಅಂತ ಹೇಳಿದ್ರೆ ಈ ದೇಶದ ಒಳ್ಳೆಯ ಸತ್ಪ್ರಜೆಗಳಾಗ್ಬೇಕು ನೀವುಗಳು. ಏನಾಗ್ಬೇಕು ನೀವು? ದೇಶದ ಒಂದು ಸತ್ಪ್ರಜೆಗಳಾಗ್ಬೇಕು. ಈ ದೇಶದ ಕಾನೂನಿಗೆ, ಈ ದೇಶದ ಸಂವಿಧಾನಕ್ಕೆ, ಈ ದೇಶದಲ್ಲಿರುವಂತ ಪ್ರತಿ ಒಂದು, ಅದು ಪಕ್ಷಿ ಇರ್ಬೋದು, ಪ್ರಾಣಿ ಇರ್ಬೋದು, ಮರ ಇರ್ಬೋದು, ಯಾರೇ ಇರ್ಬೋದು, ಅವರಿಗೆ ಕೊಡುವಂತ ಗೌರವವನ್ನು ನಾವು ಕೊಡಬೇಕು. ಇವತ್ತು ನಮಗೆ ಎಷ್ಟು ಬದುಕಲಿಕ್ಕೆ ಹಕ್ಕಿದೆಯೋ ಅದೇ ಹಕ್ಕು ಇವತ್ತು ಪ್ರಾಣಿ ಪಕ್ಷಿಗಳಿಗೂ ಇದೆ, ಅದೇ ಹಕ್ಕು ಒಂದು ಮರದ ಗಿಡಕ್ಕೂ ಇದೆ. ನೀವು ಸಂವಿಧಾನವನ್ನ ನೋಡಿದಾಗ ಆ ಸಂವಿಧಾನದಲ್ಲಿ ಬರೇ ಮನುಷ್ಯಗೆ ಮಾತ್ರ ಹಕ್ಕುಗಳನ್ನು ಕೊಟ್ಟಿಲ್ಲ, ಆ ಸಂವಿಧಾನದಲ್ಲಿ ಮರಕ್ಕೂ ಹಕ್ಕು ಕೊಟ್ಟಿದ್ದಾರೆ, ಒಂದು ಪ್ರಾಣಿಗೂ ಬದುಕುವ ಹಕ್ಕನ್ನ ಕೊಟ್ಟಿದ್ದಾರೆ. ನೀವೇನಾದ್ರೂ ಒಂದು ಮರನ ಕಡಿದ್ರೆ, ಪರ್ಮಿಷನ್ ಇಲ್ಲದೆ ಕಡಿದ್ರೆ ಅವ್ರು ನೀವು ಎಲ್ಲಿಗೆ ಹೋಗ್ಬೇಕು ಗೊತ್ತಾ? ಜೈಲಿಗೆ ಹೋಗ್ಬೇಕಾಗುತ್ತೆ. ಇವತ್ತೊಂದು ನಾಯಿನ ನೀವು ಸರಿಯಾಗಿ ನಡೆಸ್ಕೊಂಡಿಲ್ಲ ಅಂತ ಹೇಳಿ ನೀವು ನೋಡ್ತಿರ್ಬೋದು ವಿಡಿಯೋಗಳಲ್ಲಿ, ಟ್ರೋಲ್ಸ್ ಮಾಡ್ಬೇಕಾದ್ರೆ ಅವ್ರ ಮೇಲೂ ಇವತ್ತು ಕಾನೂನಿನ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ. ಇದನ್ನೆಲ್ಲ ವಿಚಾರಣೆ ಮಾಡ್ಬೇಕಾದ್ರೆ ನೀವೇನಾಗ್ಬೇಕಪ್ಪ ಅಂತ ಹೇಳಿದ್ರೆ ನೀವೊಂದು ಒಳ್ಳೆಯ ಸತ್ಪ್ರಜೆಗಳಾಗ್ಬೇಕು. ಇದು ನಾನ್ ಬಯಸುವಂಥದ್ದು. ನಿಮ್ಮ ತಂದೆ ತಾಯಿಗಳು ಏನ್ ಬಯಸ್ತಾ ಇದ್ದಾರೆ? ನಮಗೆ ಒಳ್ಳೆಯ ಮಕ್ಕಳಾಗ್ಬೇಕು ಅಂತ ಹೇಳಿ. ನಿಮ್ಮ ಟೀಚರ್ಸ್ ಏನ್ ಬಯಸ್ತಾ ಇದ್ದಾರೆ? ನಿಮ್ಮ ಪ್ರಿನ್ಸಿಪಾಲ್ ಅಥವಾ ನಿಮ್ಮ ಆಡಳಿತ ಮಂಡಳಿ ಏನ್ ಮಾಡ್ತಾರೆ? ಇವರು ನಮ್ಮ ಶಾಲೆಯ ಒಳ್ಳೆಯ ವಿದ್ಯಾರ್ಥಿಗಳಾಗ್ಬೇಕು ಅಂತ ಹೇಳಿ. ಆದ್ರೆ ನೀವುಗಳಿಗೆ ಒಂದು ಗುರಿಯನ್ನ ನೀವು ಇಟ್ಕೊಳ್ಬೇಕಪ್ಪ. ನೀವೊಂದು ಗುರಿಯನ್ನ ಇಟ್ಕೊಳ್ದೇ ಇದ್ರೆ ನಾವೇನು ಯಾರು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಗುರಿ ತಲುಪೋದು ಬಿಡೋದು ಎರಡನೇ ಪ್ರಶ್ನೆ. ನಾನಿವತ್ತು ಕುಂದಾಪುರ, ನಾನು ಈ ಶಾಲೆಗೆ ಇವತ್ತು ಬರಬೇಕು ಅಂತೇಳಿ ಒಂದು ಗುರಿಯನ್ನು ಇಟ್ಕೊಂಡೆ. ನಾನು ಇವತ್ತು ನಿನ್ನೆ ರಾತ್ರಿ ನನಗೆ ಫೋನ್ ಮಾಡಿ, ಸರ್ ಬರ್ತಾ ಇರ್ಬೇಕಾದ್ರೆ ಬರ್ರಿ, ನನಗೆ ಬರ್ಬೇಕಾಗಿತ್ತು. ಹೌದು, ಈ ಶಾಲೆಯನ್ನು ನೋಡ್ಬೇಕು, ಅದು ನನಗೆ ಗುರಿ. ಅದು ಇಲ್ಲದೆ ಇದ್ರೆ ನಾನೇನೋ ಒಂದು ಒಂದು ಯಾವುದೋ ಒಂದು ಕಾರಣವನ್ನ ಹೇಳ್ಬೋದಿತ್ತು. ಇಲ್ಲ ಸರ್ ನನಗೆ ಬರ್ಲಿಕ್ಕಾಗಲ್ಲ, ಹೊತ್ತಾಗುತ್ತೆ, ನಾನು ಹೋಗ್ತೀನಿ ಅಂತ ಹೇಳ್ಬೋದಿತ್ತು. ಆದ್ರೆ ನನಗೆ ಗುರಿ ಏನಪ್ಪಾ, ಇಂಥ ಒಂದು ಊರಲ್ಲಿ ಒಂದು ಶಾಲೆಯನ್ನ ಮಾಡಿದ್ದಾರೆ. ಯಾಕೆಂತೇಳಿದ್ರೆ ನಿಮ್ಮ ಪ್ರಾಂಶುಪಾಲರನ್ನ ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳಿಂದ ನಾನು ಬಹಳ ಹತ್ತಿರದಿಂದ ಬಲ್ಲೆ ಅವರನ್ನ. ಅವರು ಒಬ್ಬ ಒಳ್ಳೆಯ ಟೀಚರು, ಒಬ್ಬ ಟೀಚರ್ ಇಂಥ ಒಂದು ಸಂಸ್ಥೆಯನ್ನ ಕಟ್ಟಿದ್ದಾರೆ. ಸುಮಾರು ಅಲ್ಲಿ ಎರಡು ಸಾವಿರ ವಿದ್ಯಾರ್ಥಿಗಳಲ್ಲಿದ್ದಾರೆ, ಬೇರೆ ಬೇರೆ ಊರಿಂದ ಅವ್ರು ಬಂದಿದ್ದಾರೆ. ಅವರು ನಂತ ಬಂದಿರುವಂತ ಒಂದು ಒಂದು ಶಾಲೆಯನ್ನು ಅಲ್ಲಿ ಕಟ್ಟಿದ್ದಾರೆ, ಅಲ್ಲೊಂದು ಕಂಪ್ಯೂಟರ್ ಲ್ಯಾಬ್ ಅನ್ನು ಉದ್ಘಾಟನೆಯನ್ನು ಮಾಡಬೇಕು ಅಂತ ಕರೆದಿದ್ದಾರೆ ಅಂತ ಹೇಳಿ ನನಗೆ ಆ ಗುರಿ ಏನಪ್ಪ, ಇಲ್ಲಿಗೆ ಬರಬೇಕು ಅಂತ ಇತ್ತು, ನಾನು ಬಂದೆ. ಒಂದು ವೇಳೆ ನನಗೆ ಗುರಿ ಇರ್ಲಿಲ್ಲ ಅಂತ ಹೇಳಿದ್ರೆ ನಾನು ಬರೋಕೆ ನನಗೆ ನೂರಾರು ಕಾರಣಗಳನ್ನ ನಾನು ಕೊಡ್ಬೋದು. ಅದೇ ರೀತಿ ನಿಮಗೂ ಅಷ್ಟೇ ಒಂದು ಗುರಿಯನ್ನ ನೀವು ಇಟ್ಕೊಳ್ಬೇಕಪ್ಪ. ನಾನು ಆ ಗುರಿ ಯಾವ ರೀತಿ ಇರ್ಬೇಕು ಅಂತ ಹೇಳಿದ್ರೆ, ನಾನು ಡಾಕ್ಟರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ ಅನ್ನೋಕ್ಕಿಂತನೂ ಅತಿಯಾಗಿ ಉತ್ತಮ ಡಾಕ್ಟರ್ ಆಗ್ತೀನಿ, ನಾನು ಒಬ್ಬ ಅತ್ಯುತ್ತಮ ಇಂಜಿನಿಯರ್ ಆಗ್ತೀನಿ, ಅನ್ನೋದು ನಿಮ್ಮ ಒಂದು ಗುರಿ ಆಗ್ಬೇಕು. ಸುಮ್ಮನೆ ನಾನು ಎಲ್ಲರೂ ಡಾಕ್ಟರ್ ಆದಂಗೆ ನಾನು ಡಾಕ್ಟರ್ ಆಗ್ತೀನಿ ಅಂತ ಹೇಳಲ್ಲ, ಎಲ್ಲರೂ ಇಂಜಿನಿಯರ್ ಆದಂತೆ ಇಂಜಿನಿಯರ್ ಆಗೋದಂತಲ್ಲ. ನನ್ನ ಜೀವನದಲ್ಲಿ ನಾನು ಅತ್ಯುತ್ತಮ ಒಳ್ಳೆಯ ಡಾಕ್ಟರ್ ಆಗಿರ್ತೇನೆ, ನಾನು ಅತ್ಯುತ್ತಮ ಒಬ್ಬ ಒಳ್ಳೆಯ ಇಂಜಿನಿಯರ್ ಆಗಿರ್ತೇನೆ. ನೀವುಗಳು ಈ ಮುಂದಿನ ಮಕ್ಕಳಿಗೆ ಒಂದು ರೋಲ್ ಮಾಡೆಲ್ ಆಗಿರ್ಬೇಕು ನೀವು. ಬಹುಶಃ ನನಗೆ ಬಹಳ ಸಂತೋಷ ಅಂತ ಹೇಳಿದ್ರೆ, ಇವತ್ತು ಇಲ್ಲೆಲ್ಲ ಕೆಲವು ಪೋಸ್ಟರ್ಸ್ಗಳನ್ನ ನೋಡಿದೆ ನಾನು. ರಾಜ್ಯ ಮಟ್ಟದಲ್ಲಿ ಕರಾಟೆಯಲ್ಲಿ ಸೆಕೆಂಡ್ ಪ್ಲೇಸ್ ಅನ್ನ ತಗೊಂಡಿದ್ದಾರೆ, ನ್ಯಾಷನಲ್ ಲೆವೆಲ್ ಪ್ರಶಸ್ತಿ ತಗೊಂಡಿದ್ದಾರೆ. ಬಹುಶಃ ಎಲ್ಲೋ ಅವರು ಇಲ್ಲಿ ಒಳ್ಳೆ ಎಲ್ಲ ಕಾಲೇಜಿಗೆ ಸೇರಿದ್ದಾರೆ, ಶಾಲೆಗೆ ಸೇರಿದ್ದಾರೆ ಅಂತ ಎಲ್ಲ ಹಾಕ್ಲಿಲ್ಲ. ಅದನ್ನ ಹಾಕಬಹುದಿತ್ತು, ಓ ನಮ್ಮ ಶಾಲೆಯಲ್ಲಿ ಇಷ್ಟು ಜನ ಸೇರಿದ್ದಾರೆ, ಅವ್ರು ಯಾವುದೋ ಕಾಲೇಜಲ್ಲಿ ಸೇರಿದ್ದಾರೆ, ಅದನ್ನ ಹಾಕ್ಲಿಲ್ಲ ಅವರು. ಅವ್ರು ಏನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಿಮ್ಮ ವ್ಯಕ್ತಿತ್ವವನ್ನು ಗುರುತಿಸಿದ್ದಾರೆ ಅವರು. ನಿಮ್ಮ ವ್ಯಕ್ತಿತ್ವವನ್ನು ಗುರುತಿಸಿ ನಿಮಗೆ ಸಂಪೂರ್ಣವಾದಂತಹ ಒಂದು ಸಹಕಾರವನ್ನು ಕೊಟ್ಟು ಇವತ್ತು ರಾಜ್ಯ ಮಟ್ಟದನ್ನು ರಾಷ್ಟ್ರ ಮಟ್ಟಕ್ಕೆ ನಿಮ್ಮನ್ನ ಏರ್ಸಿದ್ದಾರೆ. ಅವರನ್ನ ನೋಡಿದಾಗ ತಮ್ಗಳಿಗೇನಾಗ್ಬೇಕು ಅಂತ ಹೇಳಿದ್ರೆ, ನಾನು ನನ್ನ ಜೀವನದಲ್ಲಿ ಏನಾದ್ರೂ ನನ್ನ ಸಾಧನೆಯನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು. ಬಹಳ ಹಿಂದಿನ ಒಬ್ರು ಚಿತ್ರನಟಿ ಆಗಿದ್ರು. ಅವ್ರ ಹತ್ರ ಒಬ್ರು ಇಂಟರ್ವ್ಯೂ ಕೇಳ್ತಾರಂತೆ, ನಿಮಗೆ ನೀವು ಚಿತ್ರನಟಿ ಆಗಿದ್ದೀರಲ್ಲ ಏನಾಗ್ಬೇಕು ಅಂತ ಹೇಳಿ. ಅವ್ರು ಹೇಳ್ತಾಳಂತೆ, ನಾನೊಬ್ಬ ಒಳ್ಳೆಯ ಅತ್ಯುತ್ತಮ ಚಿತ್ರನಟಿ ಆಗ್ಬೇಕು ಅಂತ ನನ್ ಕನ್ಸಿತ್ತು ಅಂತ ಹೇಳ್ಬಿಟ್ಟು. ಒಂದು ವೇಳೆ ನೀನು ಚಿತ್ರನಟಿ ಆಗ್ದಿದ್ರೆ ಏನಾಗ್ತಿದ್ದೆ ಅಂತ ಹೇಳ್ತಾರಂತೆ. ಅವಾಗ ಅವ್ರು ಉತ್ತರ ಕೊಡ್ಬೇಕಾದ್ರ, ನಾನು ಒಂದು ವೇಳೆ ಬೆಗ್ಗರ್ ಆಗಿದ್ರೆ ಅಂತ ಹೇಳಿದ್ರೆ, ನಾನು ಬೇಡುವ ಭಿಕ್ಷಕಿ ಆಗಿದ್ರು ನಾನು ಅತ್ಯುತ್ತಮ ಉತ್ತಮವಾದ ಒಬ್ಬ ಭಿಕ್ಷಕಿ ಆಗ್ತಾ ಇದ್ದೆ ಅಂತ ಹೇಳ್ತಾಳಂತೆ. ಅಂತ ಹೇಳಿದ್ರೆ ನಾನು ಯಾವುದೇ ನಾನು ಕೆಲಸ ಮಾಡಿದ್ರು ಅದು ಅತ್ಯುತ್ತಮವಾಗಿ ನನಗಿರ್ಬೇಕು, ಪರ್ಫೆಕ್ಷನ್ ಇರ್ಬೇಕು ಅನ್ನೋದನ್ನ ಅವಳು ಹೇಳ್ತಾ ಇದ್ಲಂತೆ. ಸಿ, ಆ ಮನೋಭಾವನೆಯನ್ನ ನೀವು ಬೆಳೆಸ್ಕೊಳ್ಬೇಕು. ನಾನು ಮಾ ನಮ್ಗೆ ಗುರಿ ತಲುಪಬೇಕು ಅಂತ ಹೇಳಿದಾಗ ನಿಮಗೆ ಬರುವಂತ ಅಂಕಗಳು ತನ್ನಷ್ಟಕ್ಕೆ ಬರುತ್ತೆ. ನಿಮ್ಗೆ ಅದು ಓದಬೇಕು ಅಂತ ಏನಿರೋದಿಲ್ಲ, ಆ ಗುರಿನ ಮುಟ್ಟಬೇಕು. ನಮ್ಗೆ ಇವತ್ತು ಇಲ್ಲಿಂದ ನಾನು ಶಿವಮೊಗ್ಗಕ್ಕೆ ಹೋಗಬೇಕು ಅಂತ ಗುರಿ ಇಟ್ಕೊಂಡ್ರೆ ನಾನು ಯಾವ್ದ್ರಲ್ಲಿ ಹೋಗ್ಬೋದು? ನಡ್ಕೊಂಡು ಹೋಗ್ಲಿಕ್ಕಾಗುತ್ತಾ? ಬಸ್ಸಲ್ಲಿ ಹೋಗ್ಲಿಕ್ಕಾಗುತ್ತಾ? ಕಾರಲ್ಲಿ ಹೋಗ್ಲಿಕ್ಕಾಗುತ್ತಾ? ಸೈಕಲಲ್ಲಿ ಹೋಗ್ಲಿಕ್ಕೆ? ನನಗೆ ಹಲವಾರು ಯೋಚನೆಗಳು ನನ್ನ ತಲೆಯಲ್ಲಿ ಬರುತ್ತೆ. ಆ ಗುರಿನೇ ನಾನು ಇಟ್ಕೊಳ್ಳಿದ್ರೆ ಏನಾಗುತ್ತೆ ಹೇಳಿ? ನಾನು ಏನಾಗಬೇಕು, ನಾನು ಎಲ್ಲಿ ಹೋಗ್ಬೇಕು ಅಂತಾನೆ ನನಗೆ ಗೊತ್ತಿರೋದಿಲ್ಲ. ಇವತ್ತು ನಾನೊಬ್ಬ ಉತ್ತಮ ನಾನು ಡಾಕ್ಟರ್ ಆಗ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಅನ್ಸುತ್ತೆ, ಹೌದು ನಾನು ನೀಟಲ್ಲಿ ಮಾರ್ಕ್ಸ್ ಅನ್ನು ತೆಗಿಬೇಕು. ಈ ನೀಟು ಮತ್ತೆ ಸಿಇ ಟಿ ಈಗ ನಿಮಗೆ ಮತ್ತೆ ಎಕ್ಸಾಮ್, ಈಗ ನೀಟು ಸಿಇ ಟಿ ಮತ್ತೆ ಎಕ್ಸಾಮ್, ಇದ್ರ ಬಗ್ಗೆ ನಿಮಗೆ ಒಂದೆರಡು ನಿಮಿಷ ನಾನು ಮಾತಾಡ್ಲಿಕ್ಕೆ ಬಯಸ್ತೀನಪ್ಪ. ಏನು ಈ ಪರೀಕ್ಷೆಗಳಿರುತ್ತಲ್ಲ, ಈ ಪರೀಕ್ಷೆಗಳು ನಿಮಗೆ ಅಂಕಗಳು, this is called a academic skill ಅಂತ ಹೇಳ್ತಾರೆ ಇದನ್ನ. ಇದ್ರಲ್ಲೇನು ನೀವು ನೂರಕ್ಕೆ ನೂರು ತೆಗೆಯುವಂಥದ್ದು, ನಿಮ್ಗೆ ಅಂಕಗಳ ಹಿಂದೆ ನೀವು ಹೋಗ್ತಾ ಇರ್ತೀರ. ಇದರಲ್ಲಿ ಓ ಮ್ಯಾಥ್ಸ್ ಅಲ್ಲಿ ಹಂಡ್ರೆಡ್ ಸಿಗಬೇಕು, ಫಿಸಿಕ್ಸ್ ಅಲ್ಲಿ ಹಂಡ್ರೆಡ್ ಸಿಗಬೇಕು, ಕೆಮಿಸ್ಟ್ರಿಯಲ್ಲಿ ಹಂಡ್ರೆಡ್ ಸಿಗಬೇಕು ಅಂತ ನಿಮಗಿರುತ್ತೆ. ಇದು ಯಾವುದು ಅಕಾಡೆಮಿಕ್ ಸ್ಕಿಲ್ ಅಲ್ಲಿ ಇರುತ್ತೆ. ನಿಮಗೆ ಮೂರು ಗಂಟೆ ನಿಮಗೆ ಪರೀಕ್ಷೆ ಬರೀಸ್ತಾರೆ, ನೂರು ಮಾರ್ಕ್ಸ್ ಇರುತ್ತೆ. ಅದೇ ನಾಳೆ ನೀವು ಜೆ ಇ ಬರಿಬೇಕಾದ್ರ ಅಥವಾ ಸಿ ಇ ಟಿ ಎಕ್ಸಾಮ್ ಬರಿಬೇಕಾದ್ರ ನಿಮಗೆ ಬರೀಲಿಕ್ಕೆ ಇರೋದಿಲ್ಲ.
ನಿಮಗೆ ಮೂರು ಗಂಟೆಯ ಪ್ರಶ್ನೆಗಳು ಇರೋದಿಲ್ಲ ಅದರಲ್ಲಿ. ಆದ್ರೆ ಏನಿರುತ್ತೆ ಅಂತ ಹೇಳಿದ್ರೆ ಒಂದು ಗಂಟೆ ನಿಮಗೆ ಟೈಮ್ ಕೊಡ್ತಾರೆ. ಅದ್ರಲ್ಲಿ ಏನಪ್ಪ ನೀವು ಚುಕ್ಕಿಗಳನ್ನ ಇಡುವಂಥದ್ದು, ಡಾಟ್ಸ್ಗಳನ್ನ ಇಡುವಂಥದ್ದು. ನೋಡಿ, ಇಲ್ಲಿ ನೀವು ಒಂದು ವರ್ಷ ಪೂರಾ ಓದಿರ್ತೀರಾ, ಎರಡು ವರ್ಷ ನೀವು ಪೂರ್ಣ ಓದಿರ್ತೀರಾ. ಆದ್ರೆ ನಾಳೆ ನೀವು ನೀಟು ಮತ್ತೆ ಸಿ ಇ ಟಿಗೆ ಹೋಗ್ಬೇಕಾದ್ರ, ನೀವು ಯಾರಿಗೆಲ್ಲ ಡಾಕ್ಟರ್ ಹೋಗ್ಬೇಕು, ಯಾರಿಗೆಲ್ಲ ಇಂಜಿನಿಯರ್ ಆಗ್ಬೇಕು ಅನ್ಬೇಕಾದ್ರ ನಿಮ್ಮ ಅಕಾಡೆಮಿಕ್ ಮಾರ್ಕ್ಸ್ಗಿಂತ ಜಾಸ್ತಿ ನಿಮ್ಮ ಸಿ ಇ ಟಿ ಮತ್ತೆ ನಿಮ್ಮ ನೀಟು ಮತ್ತೆ ಜೆ ಇ ನೋಡ್ತಾರೆ. ಅಲ್ಲಿ ನಿಮ್ಮ ಅಕಾಡೆಮಿಕ್ ಸ್ಕಿಲ್ ವರ್ಕ್ ಆಗೋದಿಲ್ಲ. ಅಲ್ಲಿ ನಿಮ್ಮಲ್ಲಿ ಅಲ್ಲಿ ನಿಮ್ಮ ಯಾವುದೇ ಕಾರಣಕ್ಕೂ ನಿಮ್ಮ ಅಕಾಡೆಮಿಕ್ ಸ್ಕಿಲ್ ವರ್ಕ್ ಆಗೋದಿಲ್ಲ. ಅಲ್ಲಿ ಏನಪ್ಪ ನಿಮಗೆ ವರ್ಕ್ ಆಗುತ್ತೆ, ಅದು ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಅಲ್ಲಿ ನಿಮ್ಮ ಮೋಸ್ಟ್ ನಿಮ್ಮನ್ನ ಯಾವ ರೀತಿ ನಿಮ್ಮ ಇಂಟೆಲೆಕ್ಚುಯಲ್ ಸ್ಕಿಲ್ ಅಂತ ಹೇಳಿದ್ರೆ ನೀವು ಯಾವ ರೀತಿ ಅದನ್ನ ನಾವು ಯೋಚನೆ ಮಾಡಬೇಕು ಅಂತ ಹೇಳಿದ್ರೆ, ಆಗ ಆ ಸ್ಕಿಲ್ ಅಲ್ಲಿ ನೀವೇನು ಏನು ಓದಿರ್ತೀರಾ ಅನ್ನೋಕ್ಕಿಂತಲೂ ಮುಖ್ಯವಾಗಿ ಇರುತ್ತೆ ಅದು ನಿಮ್ಗೆ ಯಾವ ರೀತಿ ನಾನು ಆ ಪ್ರಶ್ನೆಗಳನ್ನ ನಾನು ಬಿಡಿಸ್ಕೊಳ್ಬೇಕು, ಯಾವ ರೀತಿ ನಾನು ಉತ್ತರವನ್ನ ಕೊಡಬೇಕು ಅಂತಿರುತ್ತೆ. ಸೊ ಇದನ್ನೆಲ್ಲ ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಾನು ಯಾವ ರೀತಿ ನಾನು ಮುಂದೆ ಬರಬೇಕು, ನಾನು ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಮ್ಮ ಆಲೋಚನೆಯನ್ನ ತಾವು ಮಾಡ್ಕೊಳ್ಬೇಕು. ಒಳ್ಳೆಯ ಪ್ರಜೆಗಳಾಗಿ ಒಳ್ಳೆಯ ರೀತಿಯಲ್ಲಿ ಬದುಕ್ರಿ ಅಂತ ಹೇಳ್ಕೊಂಡು ನಾನು ಈ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಇವತ್ತು ನಾನು ಕಂಪ್ಯೂಟರ್ ಸೈನ್ಸ್ ಲ್ಯಾಬ್ ಅನ್ನ ಸಹ ನೋಡ್ತಾ ಇದ್ದೆ. ಬಹುಶಃ ನಾವು ಎಷ್ಟೋ ಇಂಜಿನಿಯರಿಂಗ್ ಕಾಲೇಜುಗಳಿಗೆ ಹೋದಾಗ ಆ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಆ ಲ್ಯಾಬ್ಗಳು ಇರೋದಿಲ್ಲ. ಅಷ್ಟು ಒಳ್ಳೆಯ ಲ್ಯಾಬನ್ನ ಇವತ್ತು ಅವ್ರು ಮಾಡಿದ್ದಾರೆ. ಅದರ ಸದುಪಯೋಗನ ನೀವು ಮಾಡ್ಕೊಳ್ಬೇಕು. ಅದರ ಸಂಪೂರ್ಣ ಸದುಪಯೋಗನ ನೀವು ಮಾಡ್ಕೊಳ್ಬೇಕು. ಮತ್ತೆ ನಾನು ಹೇಳ್ದಾಗೆ ಇಂಜಿನಿಯರಿಂಗ್ ಆಗಬೇಕು ಅಂತ ಹೇಳಿದಾಗ ನಿಮಗೆ ಜೆ ಇ ಎಕ್ಸಾಮನ್ನು ಬರಬೇಕು ಅಂತ ಹೇಳಿದ್ರೆ ನನ್ನ ಗುರಿ ನಾನು ಎಲ್ಲಿರಬೇಕು, ನಾನು ಯಾವುದಾದ್ರೊಂದು I I ಟಿಗೋ ಎನ್ ಐ ಟಿಗೋ ನಾನು ಸೇರ್ತೀನಿ ಅನ್ನೋ ಬ- ಬಲ ಇರಬೇಕು. ಬಹುಶಃ ನಿಮ್ಮ ಪ್ರಿನ್ಸಿಪಲ್ಗೆ ನೀವು ನಾಳೆ ಯಾವುದಾದ್ರೊಂದು I I ಟಿಲಿ ಸೇರಿದ್ದೀನಿ ಅಥವಾ ನಾನು ಯಾವುದೋ ಒಂದು ಆಲ್ ಇಂಡಿಯಾ ಇಂಡಿಯನ್ ಮೆಡಿಕಲ್ ಸೇರಿದ್ದೀನಿ ಅನ್ಬೇಕಾದ್ರೆ ತನ್ನ ಮಕ್ಕಳು ಸೇರೋಕ್ಕಿಂತ ಹೆಚ್ಚಾಗಿ ನೀವು ಸೇರಿದ್ದೀರಿ ಅನ್ನೋ ಒಂದು ಆಸೆ ಅನುಭವಗಳಾಗುತ್ತೆ. ಇದು ನನಗೆ ನನ್ನ ವೈಯಕ್ತಿಕವಾಗಿ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಕಾಲೇಜಲ್ಲಿ ಓದಿದಂತ ಮಕ್ಕಳು ಒಂದು ದಿವಸ ನಮಗೆ ಸಿಕ್ಕಾಗ, ಸರ್ ನಾನು ಯಾವುದೋ ಒಂದು ಕಂಪನಿಯಲ್ಲೂ ಇದ್ದೀನಿ, ನಾನು ನನಗೆ ಇವತ್ತು ಇಷ್ಟು ಒಳ್ಳೆ ಸಂಬಳ ನನಗೆ ಸಿಗ್ತಾ ಇದೆ, ನಾನು ಯಾವುದೋ ಮೈಕ್ರೋಸಾಫ್ಟ್ ಅಲ್ಲಿ ಸೇರಿದ್ದೀನಿ, ನಾನು ಗೂಗಲ್ ಅಲ್ಲಿ ಸೇರಿದ್ದೀನಿ ಅನ್ಬೇಕಾದ್ರೆ ನಮ್ಗೆ ಎಲ್ಲ ಎಷ್ಟು ಆನಂದ ಆಗುತ್ತೆ ಅಂತ ಹೇಳಿದ್ರೆ, ಹೌದಪ್ಪ ನಾವೊಂದು ಬೆಳೆಸಿದ ಮಕ್ಕಳು ಇವತ್ತು ಇಡೀ ಅವರ ಕುಟುಂಬವನ್ನ ನಡೆಸುವಂತ ಒಂದು ಸ್ಥಿತಿಗೆ ಬಂದಿದ್ದಾರೆ. ಇವತ್ತು ಮೊನ್ನೆ ಯಾರೋ ಒಂದು ಹುಡುಗಿ ನಾನು ನೋಡ್ತಾ ಇದ್ದೆ, she got it seventy two lakhs, ಎಪ್ಪತ್ತೇಳು ಲಕ್ಷ ರೂಪಾಯಿ ಅವಳಿಗೆ ಸಂಬಳ ಸಿಗ್ತಾ ಇದೆ ಅಂತ ಹೇಳಿದ್ರೆ ಒಂದು ತಿಂಗಳಿಗೆ ಆರು ಲಕ್ಷ ರೂಪಾಯಿ ಸಂಬಳ ಸಿಗ್ತಾ ಇದೆ ಅವಳಿಗೆ. ಬಹುಶಃ ಅವಳ ಒಂದು ತಿಂಗಳ ಸಂಬಳ ಅಂತ ಹೇಳಿದ್ರೆ ಅವಳು ಇಡೀ ನಾಲ್ಕು ವರ್ಷ ಕಟ್ಟಿದ ಫೀಸ್ ಸರ ಇರೋದಿಲ್ಲ. ಸಿ ಅಂತ ಒಂದು ಪ್ರಪಂಚದಲ್ಲಿ ಇವತ್ತು ನೀವಿದ್ದೀರಾ. ಮುಂಚೆ ಏನಾಗ್ತಾ ಇತ್ತು, ನಾವೆಲ್ಲ ಇಂಜಿನಿಯರಿಂಗ್ ಓದ್ಬೇಕಾದ್ರ ನಮ್ಗೆ ಯಾವನೋ ಒಂದು ಪಿ ಡಬ್ಲ್ಯೂ ಡಿಲಿ ಕೆಲಸ ಸಿಕ್ತು, ಯಾವುದೋ ಒಂದು ಕಂಪನಿಲಿ ಕೆಲಸ ಸಿಕ್ತು, ಅದು ನಾವು ಬಯೋಡೇಟಾಗಳನ್ನ ಹಿಡ್ಕೊಂಡು ಹೋಗ್ಬೇಕಾಗಿತ್ತು. ಆದ್ರೆ ಇವತ್ತು ಆ ರೀತಿ ಇಲ್ಲ. ನಿಮ್ಮನ್ನ, ನಿಮ್ಮ ಟ್ಯಾಲೆಂಟ್ಗಳನ್ನ, ನಿಮ್ಮ ಸ್ಕಿಲ್ಗಳನ್ನ, ನಿಮ್ಮ ಕಮ್ಯುನಿಕೇಶನ್ ಸ್ಕಿಲ್ ಇರ್ಬೋದು, ನಿಮ್ಮ ಇಂಟ್ರಾಕ್ಷನ್ ಸ್ಕಿಲ್ಗಳು ಇರ್ಬೋದು, ಇದನ್ನ ನೋಡ್ಕೊಂಡು ಇವತ್ತು ನಿಮಗೆ ಕೆಲಸಗಳು ಸಿಗ್ತಾ ಇದೆ. ಇದನ್ನು ಉಪಯೋಗ ಮಾಡ್ಕೊಳ್ಬೇಕು. ಹೆಚ್ಚು ತಮ್ಗೆ ಮಾತಾಡದೆ ಇನ್ನೊಂದು ಸಲ ನಿಮ್ ಜೊತೆ ಬಂದು ನಾನು ಇಂಟ್ರಾಕ್ಷನ್ ಮಾಡ್ತೀನಿ. ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಕೊಡ್ಲಿಕ್ಕೆ ಸದಾ ಸಿದ್ಧನಿದ್ದೀನಿ. ಯಾಕಂದ್ರೆ ಈಗ ಆಲ್ರೆಡಿ ಹೊಟ್ಟೆ ಹಸಿದಿರೋದ್ರಿಂದ ನಾನು ನಿಮ್ಮನ್ನು ಮತ್ತೆ ಜಾಸ್ತಿ ಕೇಳಲಿಕ್ಕೆ ಹೋಗಲ್ಲ. ಈ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ಒಂದ್ಸಿ ಈ ಏನು ಸುಜ್ಞಾನ ಅಂತ ಹೇಳಿದೆ, ಒಳ್ಳೆಯ ಜ್ಞಾನವನ್ನ ಹಂಚುತ್ತಾ ಇದ್ದೀರಾ. ಮುಂದೆ ಇದೇ ರೀತಿ ಆಗ್ಲಿ, ಒಳ್ಳೆಯ ಮಕ್ಕಳಾಗಿ ಒಳ್ಳೆಯ ದೇಶದ ಸತ್ಪ್ರಜೆಗಳಾಗ್ಲಿಕ್ಕೆ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಬೆಸ್ಟ್ ವಿಶಸ್ ಹೇಳ್ತಾ, ಒಳ್ಳೆ ಕಂಪ್ಯೂಟರ್ ಲ್ಯಾಬ್ ಬೆಸ್ಟ್ ಸರ್ ಸಹ ಹೇಳಿದ್ರು, ತುಂಬಾ ಚೆನ್ನಾಗಿ ಎಸ್ಟಾಬ್ಲಿಷ್ ಮಾಡಿದ್ದೀರಿ ಲ್ಯಾಬ್ ಅಂತ ಹೇಳಿದ್ರು. ಒಳ್ಳೆ ಕಂಪ್ಯೂಟರ್ ಲ್ಯಾಬ್ ಸೆಟ್ ಮಾಡಿದ್ದೇವೆ, ಒಳ್ಳೆ ಕಂಪ್ಯೂಟರ್ ಡೆಲ್ ಕಂಪನಿಯ ಕಂಪ್ಯೂಟರ್ ಹಾಕೊಂಡಿದ್ದೇವೆ. ನೀವು ಅದರಲ್ಲಿ ಕಂಪ್ಯೂಟರ್ ಸೈನ್ಸ್ ಅಲ್ಲಿ ಮಾಸ್ಟರ್ ಆಗುವಂತ ಕೆಲಸ ನೀವು ವಿದ್ಯಾರ್ಥಿಗಳು ಮಾಡಬೇಕು. ಹಾಗೆ ಆಗ್ಲಿ, ಗುರುಗಳ ದೇವರ ಆಶೀರ್ವಾದ ಅನುಗ್ರಹ ಸಿಗ್ಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.